ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತರ C R P, B R P ಮತ್ತು ಇ ಸಿ ಒ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿಡಿಯೋ ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೀನಿ. ಸಂಪೂರ್ಣವಾದಂಥ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಇದಾಗಿದೆ. ಸ್ನೇಹಿತರೆ, ತಾವು ಗಮನಿಸ್ತಾ ಇದ್ದರೆ ಶಿಕ್ಷಣ ಸಂಯೋಜಕರ ಹುದ್ದೆಯು ಶಾಲೆಯಿಂದ ಹೊರಗುಳಿದ ಮಕ್ಕಳ ಸಂದರ್ಭದಲ್ಲಿ ಆಗುವ ಪ್ರಾಧಿಕಾರ ಯಾವುದು ಅಂದರೆ ಹಾಜರಾತಿ ಪ್ರಾಧಿಕಾರ ಅಂತ ಕರಿತೀವಿ. ಸೊ ಹಾಗಾಗಿ ನಾವು ಇ ಸಿ ಒಗಳನ್ನು ಹಾಜರಾತಿ ಪ್ರಾಧಿಕಾರ ಅಂತೇಳಿ ಕರಿತೀವಿ. ಶಿಕ್ಷಣ ಸಂಯೋಜಕರ ಹುದ್ದೆಯ ಕರ್ತವ್ಯದ ಭೌಗೋಳಿಕ ವ್ಯಾಪ್ತಿ ಯಾವುದು ಅಂದರೆ ಹೋಬಳಿ. ಅವರು ಹೋಬಳಿಗೊಬ್ಬರು ಇ ಸಿ ಒಗಳನ್ನು ನೇಮಕ ಮಾಡಲಾಗಿರುತ್ತೆ. ಹಾಗಾಗಿ ಅವರ ಭೌಗೋಳಿಕ ವ್ಯಾಪ್ತಿ ಹೋಬಳಿ ಆಗುತ್ತೆ. ಓ ಎಸ್ ಸಿಯ ಸರಿಯಾದ ವಿಸ್ತರಣಾ ರೂಪ ತಾವು ಗಮನಿಸ್ತಾ ಇದ್ದರೆ out of school children, out of society ಇದೆ, ಸೀನ್ ಇಲ್ಲ, out of school children O S C ಅಂದರೆ. ನೆಕ್ಸ್ಟ್, ಶಿಕ್ಷಣ ಸಂಯೋಜಕರ ಕಾರ್ಯವ್ಯಾಪ್ತಿಗೆ ಸಂಬಂಧಿಸಿದ ಸರಿಯಾದ ಪಟ್ಟಿ. ಶೈಕ್ಷಣಿಕ ಅಂಕಿಅಂಶ ಸಂಗ್ರಹ, ಶಾಲಾ ತಪಾಸಣೆ, ಶೈಕ್ಷಣಿಕ ಮಾರ್ಗದರ್ಶನ, ಶೈಕ್ಷಣಿಕ ಅಂಕಿ ಅಂಶ ಸಂಗ್ರಹ, ಶಾಲಾ ಭೇಟಿ, ಸಿ ಸಿ ಎ ನಿಯಮಾನುಸಾರ ಶಿಸ್ತು ಕ್ರಮ. ನೋ, ಒಂದನೇ ಉತ್ತರನೇ ಸರಿಯಾಗಿದೆ. ಶೈಕ್ಷಣಿಕ ಅಂಕಿಅಂಶ ಸಂಗ್ರಹ, ಶಾಲಾ ತಪಾಸಣೆ, ಶೈಕ್ಷಣಿಕ ಮಾರ್ಗದರ್ಶನ. ಯಾಕೆಂದರೆ ಯಾವುದೇ ಇಂಪ್ಲಿಮೆಂಟಿಂಗ್ ಆಫೀಸರ್ನ ಮೂಲ ಕರ್ತವ್ಯ ಏನಾಗಿರುತ್ತೆ ಅಂದರೆ ಶೈಕ್ಷಣಿಕ ಮಾರ್ಗದರ್ಶನ ಆಗಿರುತ್ತೆ. ಎಸ್, ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಶಿಕ್ಷಣ ಸಂಯೋಜಕರು ಮಾಸಿಕವಾಗಿ ಭೇಟಿ ನೀಡಬೇಕಾದ ಸಿ ಆರ್ ಪಿ ಕೇಂದ್ರಗಳ ಸಂಖ್ಯೆ ಎರಡು. ನೆಕ್ಸ್ಟ್, ಋತುಮಾನ ಆಧಾರಿತ ತಾತ್ಕಾಲಿಕ ವಸತಿ ಶಾಲೆಯನ್ನು ಶಿಕ್ಷಣ ಸಂಯೋಜಕರ ವ್ಯಾಪ್ತಿಯಲ್ಲಿ ಆರಂಭಿಸಲಾಗಿದೆ. ಈ ಶಾಲೆ ಸಂಬಂಧಿಸಿರುವುದು ಶಾಲೆಯಿಂದ ಹೊರಗುಳಿದಂಥ ಮಕ್ಕಳಿಗೆ. ಆರನೇ ಪ್ರಶ್ನೆ, ಋತುಮಾನ ಆಧಾರಿತ ತಾತ್ಕಾಲಿಕ ವಸತಿ ಶಾಲೆಯನ್ನು ಶಿಕ್ಷಣ ಸಂಯೋಜಕರ ವ್ಯಾಪ್ತಿಯಲ್ಲಿ ಆರಂಭಿಸಲಾಗಿದೆ. ಈ ಶಾಲೆ ಸಂಬಂಧಿಸಿರುವುದು ಶಾಲೆಯಿಂದ ಹೊರಗುಳಿದಂಥ ಮಕ್ಕಳಿಗೆ. ಸ್ಯಾಟ್ಸ್ನ ಲಾಗಿನ್ ಹೊಂದಿರುವವರ ಸರಿಯಾದ ಪಟ್ಟಿ. C R P, B R C student ತಪ್ಪು. B U B O C R P ಪೇರೆಂಟ್ಗೆ ಸ್ಯಾಟ್ಸ್ ಲಾಗಿನ್ ಇರೋದಿಲ್ಲ. D Y P C parent ಇಲ್ಲ. D D pi B O C R P ಇದು ಸರಿಯಾದಂಥ ಉತ್ತರ ಆಗಿದೆ. ನೆಕ್ಸ್ಟ್, ಶಿಕ್ಷಣ ಸಂಯೋಜಕರ ಹುದ್ದೆಯ ಸ್ವರೂಪದಂತೆ ಅದನ್ನು ವಿವರಿಸುವ ಸೂಕ್ತ ಪದ ಯಾವುದು? ಗುಮಾಸ್ತರು ಅಲ್ಲ, ಆಡಳಿತಾಧಿಕಾರಿ ಅಲ್ಲ, ಮುಖ್ಯ ಶಿಕ್ಷಕರು ಅಲ್ಲ, ಶೈಕ್ಷಣಿಕ ಮಾರ್ಗದರ್ಶಕರು ಸರಿಯಾದ ಉತ್ತರ. ನೆಕ್ಸ್ಟ್, ಸ್ಯಾಟ್ಸ್ನ ಕುರಿತ ಸರಿಯಾದ ಹೇಳಿಕೆ. ಸ್ಯಾಟ್ಸ್ನ ಕುರಿತ ಸ್ಯಾಟ್ಸ್ನಲ್ಲಿ ಎಲ್ಲರೂ ದತ್ತಾಂಶಗಳನ್ನು ಅಪ್ಲೋಡ್ ಮಾಡಬಹುದು. ರಾಂಗ್. ಸ್ಯಾಟ್ಸ್ನಲ್ಲಿ ಜಿಲ್ಲಾ ಹಂತದ ಅಧಿಕಾರಿಗಳು ಮಾತ್ರ. ತಪ್ಪು. ಸ್ಯಾಟ್ಸ್ನಲ್ಲಿ ಲಾಗಿನ್ I D ಮತ್ತು ಪಾಸ್ವರ್ಡ್ ಹೊಂದಿರೋರು ಮಾತ್ರ ದತ್ತಾಂಶಗಳನ್ನು ಅಪ್ಲೋಡ್ ಮಾಡಬಹುದು. ಸ್ಯಾಟ್ಸ್ನಲ್ಲಿ ರಾಜ್ಯಾಂತರ ಇಲ್ಲ. ಸೊ ಆಪ್ಷನ್ ಸಿ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಆಗಿದೆ. ಸ್ಯಾಟ್ಸ್ನ ಸಾಮಾನ್ಯ ಮಾಹಿತಿಯನ್ನು ಪಡೆಯಲು ಸಾಧ್ಯ ಇರುವವರು ಯಾರು ಬೇಕಾದರೂ ಪಡೆಯಬಹುದು, ಸಾಧ್ಯ ಇಲ್ಲ. ಶಿಕ್ಷಣ ಇಲಾಖೆಯವರು ಮಾತ್ರ ಪಡೆಯಬಹುದು, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಯವರು ಪಡೆಯಬಹುದು, ಪೋಷಕರು ಮತ್ತು ಶಿಕ್ಷಕರು ಮಾತ್ರ ಪಡೆಯಬಹುದು, ಶಿಕ್ಷಣ ಇಲಾಖೆಯವರು ಮಾತ್ರ ಪಡೆಯಬಹುದಾಗಿದೆ.
ಹನ್ನೊಂದನೇ ಪ್ರಶ್ನೆ, ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನೀಡುತ್ತಿರುವ ತರಬೇತಿಯ ಸಾಮಾನ್ಯ ಅವಧಿ ಐದು ದಿನಗಳ ತರಬೇತಿ ಪ್ಲಸ್ ಐದು ದಿನ ಶೇರಿಂಗ್ ಮೀಟಿಂಗು, ಕ್ಲಸ್ಟರ್ ಮೀಟಿಂಗ್ ಅಂತ ಕರಿತೀವಲ್ಲ ಅದು. ಆಪ್ಷನ್ ಎ ಕರೆಕ್ಟ್ ಆದಂಥ ಉತ್ತರ. ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಪ್ರಾರಂಭವಾದ ಆಂಗ್ಲ ಮಾಧ್ಯಮ ಶಾಲೆಗಳ ಶಿಕ್ಷಕರಿಗೆ ನೀಡುವ ತರಬೇತಿ ಎಂ ಟಿಪ್ ತರಬೇತಿ, ಏನು ಬೈಲಿಂಗ್ವಲ್ ಶಾಲೆಗಳು ಅಂತ ಕರಿತೀವಲ್ಲ ಅದು. ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ತರಬೇತಿ ಹಾಗೂ ತರ ತರಗತಿಗಳ ಸರಿಯಾದ ಪಟ್ಟಿ ಯಾವುದು? ಟಾಲ್ಪ್ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅಲ್ಲ, ಗುರುಚೇತನ ಪ್ರೌಢಶಾಲಾ ಶಿಕ್ಷಕರು ಅಲ್ಲ, ಓದು ಕರ್ನಾಟಕ ನಾಲ್ಕು ಮತ್ತು ಐದನೇ ತರಗತಿ ಶಿಕ್ಷಕರು, ಗಣಿತ ಕಲಿಕಾ ಆಂದೋಲನ ಒಂಬತ್ತು ಹತ್ತು, ಇದು ಗಣಿತ ಕಲಿಕಾ ಆಂದೋಲನ ನಾಲ್ಕು ಮತ್ತು ಐದಕ್ಕಿದೆ. ಆ್ಯಕ್ಚುಲಿ ಈ ವರ್ಷದಿಂದ ಆರರಿಂದ ಎಂಟನೇ ತರಗತಿವರೆಗೂ ಕೂಡ ಗಣಿತ ಕಲಿಕಾ ಆಂದೋಲನ ಇದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಅನುಸಾರವಾಗಿ ಓದು ಕರ್ನಾಟಕ ನಾಲ್ಕು ಮತ್ತು ಐದನೇ ತರಗತಿ ಶಿಕ್ಷಕರು ಸರಿಯಾದ ಉತ್ತರ. ಗುರುಚೇತನ ತರಬೇತಿಗಳು, ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ಕಾರ್ಯಾಗಾರರು, ಟಿ ಪಿ ಡಿ ಅಂತಲೇ ಕರಿತೀವಿ, ಟೀಚರ್ ಪ್ರೊಫೆಷನ್ ಡೆಪ್ ಡೆವಲಪ್ಮೆಂಟ್ ಅಂತೇಳಿ, ಇದು ಸರಿಯಾದಂಥ ಉತ್ತರ. ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ಕಾರ್ಯಾಗಾರಗಳು ಇದು ಸರಿಯಾದ ಉತ್ತರ. ಶಿಕ್ಷಣ ಇಲಾಖೆಯ ಒಂದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಟೀಚರ್ಸ್ ಆನ್ಲೈನ್ ಮೂಲಕ ತನಗೆ ಬೇಕಾಗಿರ್ತಕ್ಕಂಥ ತರಬೇತಿಗಳನ್ನು ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಒಂದು ತರಬೇತಿ ಗುರುಚೇತನ ತರಬೇತಿ. ಗುರುಚೇತನ ತರಬೇತಿ ಮಾಡ್ಯೂಲ್ಗಳು ಲಭ್ಯವಿರುವ ಒಂದು ಪಟ್ಟಿ. ಸರಿಯಾದ ಉತ್ತರ ಕನ್ನಡ, ಇಂಗ್ಲೀಷ್ ಮತ್ತು ಉರ್ದು. ನೆಕ್ಸ್ಟ್, ಕರ್ನಾಟಕ ರಾಜ್ಯದಲ್ಲಿರುವ ಶೈಕ್ಷಣಿಕ ಅಂಗೀಕರಣ ಸಂಸ್ಥೆ ಅಂತ ಅಂದರೆ K S Q A A C, ಇದು ಶೈಕ್ಷಣಿಕ ಅಂಗೀಕರಣ ಸಂಸ್ಥೆ ಅಂತ ಕರಿತೀವಿ. ಎನ್ ಟಿ ಎಸ್ ಸಿ ಪರೀಕ್ಷೆಯ ತಯಾರಿಗಾಗಿ D S C R T ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ರಚಾರಪಡಿಸಿದ ಕಾರ್ಯಕ್ರಮ ಸ್ಪರ್ಧಾ ಕಲಿ. ನಲಿಕಲಿ ಅಲ್ಲ, ಗುರುಚೇತನ ಅಲ್ಲ, ಕಲಿನಲಿ ಅಲ್ಲ, ಸ್ಪರ್ಧಾ ಕಲಿ. ಆಪ್ಷನ್ ಎ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ವಿದ್ಯಾರ್ಥಿಗಳ ಆಂತರಿಕ ಪ್ರೇರಣೆ ಹೆಚ್ಚಿಸಲು ರಾಜ್ಯದಲ್ಲಿ ಅನುಷ್ಠಾನಗೊಂಡ ಪ್ರೇರಣಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಪದ. ಪ್ರೇರಣಾ ಸಂಸ್ಥೆಯ ವತಿಯಿಂದ ಬಂದಂಥದ್ದು ಸ್ಟಾರ್. ಸ್ಟಾರ್ ಕೊಡೋದ್ರ ಮೂಲಕ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಉದ್ದೀಪನಗೊಳಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಜಾರಿಗೆ ತಂದಂಥ ಒಂದು ಕಾರ್ಯಕ್ರಮ. ಕಲಿಕೆಯಲ್ಲಿನ ಅರ್ಥಪೂರ್ಣವಾದ ಅತ್ಯಂತ ಸಣ್ಣ ಘಟಕ ಸಾಮರ್ಥ್ಯ. ಕಲಿಕೆಯ ಗುಣಮಟ್ಟ ಏಕಪ್ರಕಾರವಾದದ್ದು. ಎಲ್ಲ ಕಲಿಕೆ ಅಂಶಗಳನ್ನು ಮೌಲ್ಯಾಂಕನಗೊಳಿಸುವುದು ಕಷ್ಟ ಸಾಧ್ಯ. ಈ ಹೇಳಿಕೆಗಳು ಕ್ರಮವಾಗಿ ಏನಾಗಿದೆ? ಕಲಿಕೆಯ ಗುಣಮಟ್ಟ ಏಕಪ್ರಕಾರವಾದದ್ದು. Is it correct? No. ಏಕೆಂದರೆ ಕಲಿಕೆ ವಿದ್ಯಾರ್ಥಿಯಿಂದ ವಿದ್ಯಾರ್ಥಿಗೆ, ವಯಸ್ಸಿನಿಂದ ವಯಸ್ಸಿಗೆ ಬೇರೆ ಬೇರೆ ಆಗಿರುತ್ತೆ ಮತ್ತು ಕಲಿಕೆಗೆ ಬೇರೆ ಬೇರೆ ಅಂಶಗಳನ್ನು ಅವಲಂಬಿಸಿರುತ್ತದೆ. ಹಾಗಾಗಿ ಕಲಿಕೆಯ ಗುಣಮಟ್ಟ ಏಕಪ್ರಕಾರವಾದದ್ದು ಅನ್ನೋದನ್ನು ಒಪ್ಪಲಿಕ್ಕೆ ಸಹ ಸಾಧ್ಯ ಇಲ್ಲ, ಇದು ತಪ್ಪಾಗಿರುತ್ತೆ. ಎಲ್ಲ ಕಲಿಕೆ ಅಂಶಗಳನ್ನು ಮೌಲ್ಯಾಂಕನಗೊಳಿಸುವುದು ಕಷ್ಟ ಸಾಧ್ಯ, ಖಂಡಿತ ಇದು ಕೂಡ. ಏಕೆಂದರೆ ಕಲಿಕೆ ಅಂತ ಅಂದರೆ ಕೇವಲ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಮಗು ಬಾಯ್ಪಾಠ ಮಾಡಿ ಪರೀಕ್ಷೆಯಲ್ಲಿ ಬರೀತಕ್ಕಂಥದ್ದು ಅಷ್ಟೇ ಕಲಿಕೆ ಮೌಲ್ಯಾಂಕನ ಅಲ್ಲ. ಎಲ್ಲ ಥರದ ವಿಚಾರಗಳನ್ನು ಕೂಡ ಮಗು ಕಲ್ತಿರುತ್ತೆ, ಅದೆಲ್ಲದನ್ನು ಕೂಡ ಮೌಲ್ಯಾಂಕನಗೊಳಿಸಲಿಕ್ಕೆ ಸಹ ಕಷ್ಟ ಸಾಧ್ಯ. ಸರಿ, ಸೊ ಹಾಗಾಗಿ ಇದು ತಪ್ಪು, ಇದು ಸರಿ. ಹಾಗಾದರೆ ಆಪ್ಷನ್ ಯಾವುದು? ಒಂದನೇದು ಎ ತಪ್ಪು ಹಾಗೂ ಸರಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಇದರಲ್ಲಿನ ಅಂಶಗಳು ವಿವರಿಸುವ ಪಟ್ಟಿ ಭಾಳ ಸರಳವಾಗಿರ್ತಕ್ಕಂಥದ್ದು. ಐದು ಭಾಜಕ, ಹದಿನೈದು ಭಾಜ್ಯ, ಮೂರು ಭಾಗಲಬ್ಧ, ಸೊನ್ನೆ ಶೇಷ. ಯಾವ್ದು ಹಂಗಾರೆ ಇಲ್ಲಿ? ಹದಿನೈದು ಭಾಜ್ಯ ಸರಿ, ಐದು ಭಾಜಕ, ಮೂರು ಭಾಗಲಬ್ಧ, ಶೇಷ. ಸೊ ಆಪ್ಷನ್ ಸಿ ಕರೆಕ್ಟು. ತುಂಬ ಸರಳವಾಗಿರತಕ್ಕಂಥ ಪ್ರಶ್ನೆ. ಎರಡು ಇಂಟು ಒನ್ ಬೈ ಟು ಈ ಭಿನ್ನರಾಶಿಗಳ ಗುಣಲಬ್ಧದ ಚಿತ್ರವನ್ನು ಗಮನಿಸಿ. ಈಗ ಫಾರ್ ಎಕ್ಸಾಂಪಲ್ ಇದನ್ನು ಮೊದಲು ಕ್ಯಾಲ್ಕುಲೇಷನ್ ಮಾಡೋದಾದರೆ two by two, two one two, ಎರಡು ಒಂದಲ ಎರಡು divided by two, so is equal to one ಬರುತ್ತೆ. ಸೊ ಆಪ್ಷನ್ ಸಿ ಕರೆಕ್ಟಾಗಿರ್ತಕ್ಕಂಥ ಉತ್ತರ. ಈ ಮುಂದಿನ ಚಿತ್ರದಲ್ಲಿ ಒಳಗಿನ ಚೌಕನ್ನು ಕತ್ತರಿಸಿ ತೆಗೆದರೆ ಆಕೃತಿಯ ಕ್ಷೇತ್ರಫಲ ಗಮನಿಸಿ. ಮೊದಲು ದೊಡ್ಡದನ್ನು ಕಂಡುಹಿಡಿಯೋಣ. ಇದೊಂದು ಚೌಕ ಆಗಿದೆ. ಎಂಟೆಂಟ್ಲ ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್ ಆಯಿತಾ. ಒಳಗಿನ ತೆಗೆದ್ರೆ ನಾಲ್ಕು ನಾಲ್ಕು ಹದಿನಾರು, ಹದಿನಾರು ಸೆಂಟಿ ಚದರ ಸೆಂಟಿಮೀಟರ್ ಅಂತೇಳಿ. ಇದನ್ನು ಕರ ತೆಗೆದ್ರೆ ಉಳಿದೆಷ್ಟು? ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಆರು ಕಳೆದ್ರೆ ಎಂಟು, ಐದರೊಳಗೆ ಐದರೊಳಗೆ ಒಂದು ಕಳೆದ್ರೆ ನಾಲ್ಕು, ನಲವತ್ತೆಂಟು ಸೆ ಚದರ ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ ಯಾವುದು ನಲವತ್ತೆಂಟಲ್ಲಿದೆ? ಸಿ ಸಿ ಕರೆಕ್ಟಾಗಿರ್ತಕ್ಕಂಥ ಉತ್ತರ. ಕೊಟ್ಟಿರುವ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಯ. ಸುತ್ತಳತೆ ಅಂದರೆ ನಾವು ಎಷ್ಟು ಭಾಗಗಳಿರ್ತೋ ಅಷ್ಟು ಭಾಗಗಳನ್ನು ಕೂಡ್ತಕ್ಕಂಥ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಐದು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಆರು ಎಕ್ಸ್. ಇದರ ಸುತ್ತಳತೆ ಆರು ಎಕ್ಸ್. ಒಂದು ವೃತ್ತದ ವ್ಯಾಸ ಎಂಟು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ವೃತ್ತದ ಪರಿಧಿಯನ್ನು ಕಂಡುಹಿಡಿಯಿರಿ. ಸೊ ಈಗ ನೋಡಿ, ಒಂದು ವೃತ್ತದ ವ್ಯಾಸ ಏಯ್ಟ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ವೃತ್ತದ ಪರಿಧಿ ಅಂದರೆ C is equal to pi into D ಅಂತೇಳಿ ಕರಿತೀವಿ. ಅಂದರೆ ವ್ಯಾಸದ ಅಳತೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಪರಿಧಿಯನ್ನು ಕಂಡುಹಿಡಿಯೋದು. ಸೊ ಪೈ ಅಂದರೆ ತಮಗೆ ಗೊತ್ತಿದೆ twenty two by seven or three point one four into D. D ಅಂದರೆ ವ್ಯಾಸ ಏಯ್ಟ್ ಪಾಯಿಂಟ್ ಫೋರ್ ಕೊಟ್ಟಿದ್ದಾರೆ. ಸೊ ಎರಡನ್ನು ಮಲ್ಟಿಪ್ಲಿಕೇಶನ್ ಮಾಡಿದಾಗ twenty six point seven four something ಬರುತ್ತೆ. ಬಟ್ ಇಲ್ಲಿ ಅದಕ್ಕೆ ಹತ್ತಿರದಾಗಿರ್ತಕ್ಕಂಥ ಉತ್ತರ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಫೋರ್ ಇದೆ. So C is the correct answer. ಇಪ್ಪತ್ತಾರನೇ ಚಿತ್ರಕ್ಕೆ ಹೋಗೋಣ. ಈ ಮುಂದಿನ ಚಿತ್ರ ಸೂಚಿಸುತ್ತಿರುವ ಗ್ರಹಣ ಮತ್ತು ಅದು ನಡೆಯುವ ದಿನವನ್ನು ಗಮನಿಸಿ. ಭೂಮಿ, ಚಂದ್ರ, ಸೂರ್ಯ. ಸೊ ಇದು ಏನಾಗುತ್ತೆ ನಮಗೆ ಇಲ್ಲಿ ಈ ರೀತಿ ಬಂದಂಥ ಸಂದರ್ಭದ ಸೂರ್ಯ, ಚಂದ್ರ ಮತ್ತು ಭೂಮಿ, ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಂಥ ಸಂದರ್ಭದಲ್ಲಿ ನಮಗೆ ಸೂರ್ಯಗ್ರಹಣ ಉಂಟಾಗುತ್ತೆ. ಅದು ಅಮಾವಾಸ್ಯೆ ಆಗಿರುತ್ತೆ. D D is the correct answer. ಅಡುಗೆ ಮಾಡುವಾಗ ಮುಚ್ಚಿರುವ ತಟ್ಟೆಗಳು ಅಲುಗಾಡಲು ಕಾರಣ ಪಾತ್ರೆಯೊಳಗಿರುವ ತರಕಾರಿ ಇಲ್ಲ, ಪಾತ್ರೆಯೊಳಗಿನ ಗಾಳಿ ಶಾಖದಿಂದ ವಿಕಾಸವಾಗುವುದರಿಂದ, ಪಾತ್ರೆಯೊಳಗಿನ ತರಕಾರಿ ಶಾಖದಿಂದ ಬೇಯುವುದರಿಂದ ಸಂಕುಚಿತ ಇಲ್ಲ, ಪಾತ್ರೆಯೊಳಗಿನ ಗಾಳಿ ಶಾಖದಿಂದ ವಿಕಾಸ ಆಗೋದ್ರಿಂದ ಅದೇನಾಗುತ್ತೆ, ಮೇಲ್ಗಡೆ ಮುಚ್ಚಳವನ್ನು ಎತ್ತಿ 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 ಬಿಡ್ತಾ ಇರುತ್ತೆ, ಹಾಗಾಗಿ ಶಬ್ದ ಆಗುತ್ತೆ.
ಕೆಳಗಿನ ಸರಿಯಾದ ಜೋಡಿ ಅಮೀಬಾ ಮತ್ತು ಮಿಥ್ಯಾಪದ ಸರಿಯಾದ ಜೋಡಿ. So option A correct answer. ನೀರಿನ ಕುದಿಯೋ ಬಿಂದು, ಇದಂತೂ ಓದ್ಕೊಂಡು ಬಂತಲೇ ಇದ್ದೀವಿ, ನೂರು ಡಿಗ್ರಿ ಸೆಂಟಿಗ್ರೇಡ್. ಎರೆಹುಳಿನ ವಿಸರ್ಜನಾಂಗ, ಇದು ಕೂಡ ಸರಳವಾದ ಪ್ರಶ್ನೆ, ನೆಫ್ರಿಡಿಯಾ ಏಳನೇ ತರಗತಿಯಲ್ಲಿ ಬರುತ್ತೆ. ಪ್ರಾಚೀನ ಜಗತ್ತಿನ ಮೊದಲ ನಾಗರಿಕತೆ ಈಜಿಪ್ಟ್, ಈಜಿಪ್ಟ್ ಆರ್ ಮೆಸೊಪಟೋಮಿಯಾ ಅಂತೇಳಿ ಕರಿತೀವಿ, ಅತ್ಯಂತ ಪ್ರಾಚೀನವಾದಂಥ ನಾಗರಿಕತೆ. ಸಂವಿಧಾನ ಸಭೆಯಲ್ಲಿ ರಾಷ್ಟ್ರದ ಭಾರತದ ರಾಷ್ಟ್ರಗೀತೆ ಜನಗಣಮನವನ್ನು ಅಂಗೀಕರಿಸಿದ್ದು ಯಾವುದು? ಎ ಜನವರಿ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತರಂದು ಅಂಗೀಕರಿಸಲಾಯಿತು. ಕರ್ನಾಟಕ ಕುಲ ಪುರೋಹಿತ ಆಲೂರು ವೆಂಕಟರಾಯರು, ಆಲೂರು ವೆಂಕಟರಾಯರು, ಕರ್ನಾಟಕ ಕುಲ ಪುರೋಹಿತ ಅಂತ ಆಲೂರು ವೆಂಕಟರಾಯರನ್ನು ಕರಿತೀವಿ. ಮುಂದಿನ ಪ್ರಶ್ನೆ, ಇಲ್ಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಮುಗಿದೋಗಿದ್ದಾವೆ. ಇದಿಷ್ಟು C R P B R P E C O ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಆಗಿತ್ತು. ನೀವು ಇದುವರೆಗೂ ಕೂಡ Devaraju Shivapura YouTube channel subscribe ಆಗಿಂದ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.